ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಮುಖದ ಮೇಲೆಲ್ಲ ಮೊಡವೆಗಳಾಗತ್ತೆ, ಮತ್ತೆ ಬಂಗು ಅಂತ ಹೇಳ್ತಾರೆ. ಒಂಥರ ಇವೆಲ್ಲ cup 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 ಕಾಲೆ ಆಗತ್ತೆ, ಬಂಗು ಅಂತ ಹೇಳ್ತಾರೆ ಅದಕ್ಕೆ. ಮತ್ತೆ ಮೈಕೈಯೆಲ್ಲ ತುರಿಕೆ ಆಗೋದು, ಆ ಅಲ್ಲಲ್ಲೆಲ್ಲ ತುರಿಸ್ತಾ ಇರುತ್ತೆ. ಈ ತರ ಆದಾಗ ಅಥವಾ ಡಾರ್ಕ್ ಸ್ಪಾಟ್ ಆಗತ್ತೆ. ಈ ತರ ಆದಾಗ ಯಾವುದೇ ಚರ್ಮದ ಸಮಸ್ಯೆಗೆ ನೀವು ಬಲಗೈ ಕಿರುಬೆರಳು ಕಿರುಬೆರಳಿನ ಉಗುರಿನ ಕೆಳಗಡೆಗೆ ಒಂದು ಪರ್ಪಲ್ ಕಲರ್ ಪರ್ಪಲ್ ಕಲರ್ ಹಚ್ಚಿ. ಬಲಗೈ ಉಗುರಿನ ಕೆಳಗಡೆ ಪರ್ಪಲ್ ಕಲರು ಮತ್ತು ಬಲಗೈ ಎಡ ಕಿರುಬೆರಳಿನ ಲಂಗ್ಸ್ ರಿಫ್ಲೆಕ್ಸ್ ಪಾಯಿಂಟಿಗೆ ಪರ್ಪಲ್ ಕಲರ್ ಹಚ್ಚಿ. ಜೊತೆಗೆ ಎಡಗೈ ಕಿರುಬೆರಳಿನ ಉಗುರಿನ ಕೆಳಗಡೆ ಈ ಸ್ಕೈ ಬ್ಲೂ ಕಲರ್ ಹಚ್ಚಿ. ಎಡಗೈ ಕಿರುಬೆರಳಿನ ಉಗುರಿನ ಕೆಳಗಡೆ ಈ ಸ್ಕೈ ಬ್ಲೂ ಕಲರ್ ಹಚ್ಚಿ, ಬಲಗೈ ಕಿರುಬೆರಳಿನ ಉಗುರಿನ ಕೆಳಗೆ ಪರ್ಪಲ್ ಕಲರ್ ಹಚ್ಚಿ ಮತ್ತು ಲಂಗ್ಸ್ ರಿಫ್ಲೆಕ್ಸಿಗೆ ಪರ್ಪಲ್ ಕಲರ್ ಹಚ್ಚಿ. ಇದನ್ನ ಡೈಲಿ ಹಚ್ಚುತ್ತಾ ಬನ್ನಿ. ನಿಮ್ಮ ಮುಖದ ಮೇಲಿರೋ ಬೊಂಗು ಹೋಗುತ್ತೆ ಮತ್ತು ಮೊಡವೆಗಳು ಹೋಗುತ್ತೆ, ಬ್ಲ್ಯಾಕ್ ಸ್ಪಾಟ್ಗಳು ಹೋಗುತ್ತೆ ಮತ್ತು ಮೈ ಮೇಲೆಲ್ಲ ತುರಿಕೆಗಳಿದ್ದಾವೆಲ್ಲ ವಾಸಿ ಆಗುತ್ತೆ. ಇದು ಆಕಾಶ ತತ್ವವನ್ನ ಇನ್ಕ್ರೀಸ್ ಮಾಡ್ತಕ್ಕಂಥ ಕಲರು. ಇದು ಲಂಗ್ಸ್ ರಿಫ್ಲೆಕ್ಸ್ ಅಲ್ಲೂ ಅಷ್ಟೇ ಆಕಾಶ ತತ್ವವನ್ನ ಇನ್ಕ್ರೀಸ್ ಮಾಡುತ್ತೆ. ಹಾಗಾಗಿ ನಿಮ್ದು ಎಲ್ಲಾ ಚರ್ಮದ ಸಮಸ್ಯೆಗಳು ಕೂಡ ದೂರ ಆಗತ್ತೆ. ಇದನ್ನ ನೀವು ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.